ನನ್ನ ಹೆಸರು ಶಿವು ಅಂತ. ನನ್ನ ಮಗನ ಹೆಸರು ಎಚ್ ಎಸ್ ಶಶಾಂಕ್ ಅಂತ. ನಾನು ಮನ್ವಂತರ ಕಾರ್ಯಕ್ರಮವನ್ನು ಯೂಟ್ಯೂಬಲ್ಲಿ ನೋಡಿದೆ. ಬೆಂಗಳೂರಿಂದ ಬಂದಿದ್ದೀನಿ ನಾನು. ಬೆಂಗಳೂರಲ್ಲಿ ನೋಡಿದೆ, ಯೂಟ್ಯೂಬಲ್ಲಿ ನೋಡಿದಾಗ ನಮ್ಮ ಮಿಸಸ್ ಅಂದರು, ಮೇಡಮ್ ಪ್ರೋಗ್ರಾಮ್ ಚೆನ್ನಾಗಿದೆ, ಇದನ್ನು ಇಲ್ಲಿಗೆ ಸೇರಿಸ್ಬೇಕು ಅಂತ. ನನ್ನ ಮಗ ತುಂಬ ವೀಕ್ ಇದ್ದ, ಮ್ಯಾಥ್ಸಲ್ಲಾಗಲಿ ಕನ್ನಡ ಆಗಲಿ ಬರ್ತಿರಲಿಲ್ಲ ಅವನಿಗೆ. ಸೊ ನನಗೆ ಸೇರಿಸ್ಬೇಕು ಅಂದಾಗ ತುಂಬಾ ಸೇರಿಸ್ಬೇಕು ಅಂತ ಕೇಳಿಕೊಂಡಾಗ ಆಮೇಲೆ ಆಗಲಿಲ್ಲ, ಸ್ವಲ್ಪ ಅಮೌಂಟು ಹೊಂದ್ಸೋಕ್ಕೂ ಆಗಲಿಲ್ಲ. ಮಿಸ್ಸಸ್ ಸಪೋರ್ಟ್ ಮಾಡಿ ಇವತ್ತು ಮನ್ವಂತರ ಇದಕ್ಕೆ ಚಿಟ್ಟೆ ಮೊಟ್ಟೆಯಿಂದ ಚಿಟ್ಟೆ ಪ್ರೋಗ್ರಾಮಿಗೆ ನಾನು ಸೇರಿಸಿದೆ, ದಾವಣಗೆರೆಗೆ ಸೇರಿಸಿದೆ. ಇವತ್ತು ನನ್ನ ಮಗ ಫಸ್ಟ್ ಕ್ಲಾಸಲ್ಲಿದ್ದಾನೆ. ಮ್ಯಾಥ್ಸ್ ಆಗಲಿ, ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ ತುಂಬ 50ಗೆ 49, 50 50 ತೊಗೊಂಡಿದ್ದಾನೆ. ಈಗ ಪರವಾಗಿಲ್ಲ, ನನಗೆ ಖುಷಿ ಅನ್ನಿಸ್ತಾ ಇದೆ. ಇದಕ್ಕೆ ಇನ್ನೂ ಹೆಚ್ಚಿನ ಮಕ್ಕಳನ್ನು ನಾನು ಸೇರ್ಸೋಕ್ಕೆ ಆಸೆ ಪಡ್ತೀನಿ ನಾನು. Thank you madam.
ನನ್ನ ಹೆಸರು ಮೇಘ್ನಾ ಜಮ್ಗಿ. ನಮ್ಮೂರು ಬೆಳಗಾವಿ ಡಿಸ್ಟ್ರಿಕ್, ಗೋಕಾಕ್ ತಾಲೂಕು, ಯಾದವಾಡ್. ನಮ್ಮ ಹುಡುಗನ ಶ್ರೇಯಸ್ ಅವಂದು, ಇನ್ನೊಬ್ಬಂದು ಆರುಷ್. ಅವರಿಬ್ಬರನ್ನ ಮೊಟ್ಟೆಯಿಂದ ಚಿಟ್ಟೆಗೆ ಅಲ್ಲಿ ಕ್ಲಾಸ್ ಬಿಟ್ಟಿದ್ವಿ ರೀ ನಾವು ಇಬ್ಬರು. ಮೊದಲು ಕನ್ನಡ ಸ್ವಲ್ಪ, ಇಂಗ್ಲೀಷ್ ಸ್ವಲ್ಪ ಓದೋದು ಸ್ವಲ್ಪ ತಪ್ತಿದ್ರು ಅವ್ರು. ಇವಾಗ ಫುಲ್ ಪರ್ಫೆಕ್ಟ್ ಆಗಿದ್ದಾರೆ, ಓದ್ಲಿಕತ್ತಿದ್ದಾರೆ, ಇವಾಗ ಬರೀಲಿಕತ್ತಿದ್ದಾರೆ, ಹೇಳಿದ್ದನ್ನೆಲ್ಲ ಕಂಪ್ಲೀಟ್ ಮಾಡ್ತಾರೆ. ಹಠ ಮಾಡ್ತಿದ್ರು ಮೊದಲು, ಇವಾಗ ಹಠನೂ ಮಾಡೋದಿಲ್ಲ, ಹೇಳಿದ್ದನ್ನೆಲ್ಲ ಕೇಳ್ತಾರೆ. ಮೊದಲಿನ್ಕಿನ್ನ ಇಂಪ್ರೂವ್ ಆಗಿದ್ದಾರೆ. ಚೆನ್ನಾಗೈತಿ ಮೊಟ್ಟೆಯಿಂದ ಚಿಟ್ಟೆಗೆ ಕ್ಯಾಂಪ್. ಟೀಚರ್ಸ್ಗಳಿಗೆ, ಸರ್ಗಳಿಗೆ ಎಲ್ರಿಗೂ ಧನ್ಯವಾದಗಳು ಇಂಪ್ರೂವ್ ಮಾಡಿದ್ದಕ್ಕೆ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ. ನನ್ನ ಮಗ ದರ್ಶನ್ ಅಂತ, ದರ್ಶನ್ MN ಅಂತ. ಅವನು ನೈನ್ತ್ ಸ್ಟ್ಯಾಂಡರ್ಡು, ಈ ಸತಿ 10th standard ಇವಾಗ ರನ್ನಿಂಗು. ನೈನ್ತ್ ಸ್ಟ್ಯಾಂಡರ್ಡ್ ಮುಗ್ದಾದ್ಮೇಲೆ 10th ಸ್ಟ್ಯಾಂಡರ್ಡ್ಗೆ ಹಾಕಿದ್ವಿ. ಆದರೆ ಅವನಿಗೆ ಓದೋದು ಹೆಂಗೆ ಅಂತ ಗೊತ್ತಿರಲಿಲ್ಲ ಮತ್ತು ಹ್ಯಾಂಡ್ ರೈಟಿಂಗ್ ಸರಿ ಇರಲಿಲ್ಲ. ಇವಾಗ ಬರ್ತಾ ಬರ್ತಾ, ಇವಾಗ ಲಾಸ್ಟು ಟೆಸ್ಟಲ್ಲಿ ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ನಾನು ಸರ್ಗೆ ಫೋನ್ ಮಾಡಿ ಕೇಳಿದಾಗ ಅವ್ರು ಭರವಸೆ ಕೊಟ್ಟರು, ಬನ್ನಿ ಮಾತಾಡೋಣ ಅಂತಂದರು. ಬಂದೆ, ಅದೇ ಥರ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ನಮಗೆ ಒಂದು ಮನಸ್ಸು ಸಮಾಧಾನ ಆಗಿದೆ. ಮತ್ತು ಅವನ ಮೇಲೆ ಇನ್ಮೇಲಿಂದ ಡಿಪೆಂಡ್ ಆಗ್ತದೆ. ಅವ್ನು ಹೆಂಗೆ ನಡ್ಕೊತಾನೆ ಅದು ಮುಂದಕ್ಕೆ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಈ ನಮ್ಮ ಮನ್ವಂತರ ಟೀಮ್ಗೆ ನನ್ನ ಧನ್ಯವಾದಗಳು. ವಿಜಯಕುಮಾರ್ ಸರ್ಗೆ ನಮ್ಮ ನಮಸ್ಕಾರ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಉಮಾ. ನನ್ನ ಮಗ ಗುರು ವಿಜೇತ್ ರಾಜು. ನಾವು ಬೆಂಗಳೂರಿಂದ ಬಂದಿರೋದು. ಈ ಮನ್ವಂತರ ಟೀಮ್ ಬಗ್ಗೆ ನಾನೊಂದು ಫೇಸ್ಬುಕ್ಕಲ್ಲಿ ನೋಡಿದ್ದು. ಸೊ ಇದ್ರ ಬಗ್ಗೆ ನನಗೇನು ಪರಿಚಯ ಇರಲಿಲ್ಲ. ಸೊ ವಿಡಿಯೋ ನೋಡಿ ಬೇಡ ಇರಲಿ, ಅವನಿಗೊಂದು ಎಜುಕೇಷನ್ಗೆ ಒಂದು ದಾರಿ ಆಗ್ಬೋದು ಅಂತ ನಾನು ಕನೆಕ್ಟ್ ಮಾಡಿಕೊಂಡೆ. ಸೊ ಅವ್ರು ಬ್ಯಾಂಗ್ಳೂರಲ್ಲಿ ಕೌನ್ಸ್ಲಿಂಗ್ ಬನ್ನಿ ಅಂತ ಹೇಳಿದರು. ಸೊ ಹೋಗಿ ಮೀಟ್ ಆಗಿದ್ದು, ಸರ್ ಮಾತಾಡಿದ್ದು ಎಲ್ಲ ನನಗೊಂಥರ ಇಷ್ಟ ಆಯಿತು. ಇಲ್ಲ ಸೇರ್ಸೋಣ, ಅವನಿಗೂ ಒಂದು ಲೈಫ್ ಟರ್ನಿಂಗ್ ಥರ ಆಗುತ್ತೆ, ಒಂದು ಅಚೀವ್ ಮಾಡೋಕ್ಕೆ ಏನಾದರೂ ಅವನಿಗೊಂದು ದಾರಿ ಆಗುತ್ತೆ ಅಂತಲೇ ಸೇರಿಸಿದ್ವಿ. ದಾವಣಗೆರೆ ಕ್ಯಾಂಪ್ಗೆ, ಸಮ್ಮರ್ ಕ್ಯಾಂಪ್ಗೆ ಅಂತ ಸೇರಿಸಿದ್ದು. 45 ದಿನ ಕ್ಯಾಂಪ್ ಇವತ್ತು ಮುಗಿಸಿದ್ದಾನೆ. ಸೊ ಅವನಲ್ಲಿ ಬಹಳಷ್ಟು ಚೇಂಜಸ್ ಆಗಿದೆ. ಸೊ ಮುಂಚೆ ಅವನಿಗೆ ಕನ್ನಡ ಅಂದರೆ ಒಂಥರ ಹೆದರಿಕೆ, ಕನ್ನಡ ಅಂದರೆ ಭಯ, ಕನ್ನಡ ಓದು ಅಂದರೆ ಓಡೋಗೋನು. ಸೊ ಇವಾಗ ಅವನೇ ಹೇಳ್ತಿದ್ದಾನೆ, ಇಲ್ಲ ನಂಗೆ ಕನ್ನಡ ತುಂಬ ಈಸಿ ಆಗಿದೆ ಅಂತ. ಅಂದರೆ ಇಲ್ಲಿ ಹೇಳ್ಕೊಟ್ಟಿರೋ ಟೆಕ್ನಿಕ್ಸ್ ಆಗಿರ್ಬೋದು, ಇಲ್ಲ ಅವನಿಗೆ ಈಸಿ ಮಾಡಿಸಿದ್ದಾರೆ ಅಂತ ಹೇಳ್ಬೋದು. ಅದೇನಾಗುತ್ತೆ, ಸ್ಟಾರ್ಟಿಂಗಿಂದ ಹೇಳ್ಕೊಟ್ಟಿದ್ದಾರೆ. ಸೊ ಅದೇನಾಗುತ್ತೆ, 6th standard ಮಗು ಅಂತಲೂ ನೋಡಿದೆ, ಆ ಇಂದನೇ ಹೇಳ್ಕೊಟ್ಟಿರೋದ್ರಿಂದ ಅವನಿಗೆ ಪರ್ಫೆಕ್ಷನ್ ಬಂದಿದೆ ಈಗ. ಸೊ ಅದೇ ರೀತಿ ಮ್ಯಾಥ್ಸಲ್ಲಿ ಪರ್ಫೆಕ್ಟಾಗಿ ಇದ್ದೀನಿ ಅಂತ ಅವ್ನು ಮುಂಚೆ ಅಂದ್ಕೊಳ್ತಿದ್ದ. ಬಟ್ ಇಲ್ಲಿಗೆ ಬಂದಮೇಲೆ ಅವ್ನು ಮ್ಯಾಥ್ಸ್ ಟಫ್ ಆಗಿದೆ. ಏನಂದರೆ ಮೆಥಡ್ ಆಫ್ ಕ್ಯಾಲ್ಕುಲೇಷನ್ನು ಡಿಫ್ರೆನ್ಸ್ ಇದೆ ಅವನಿಗೆ, ಅವ್ನು ಕಲ್ತಿರೋದಕ್ಕೂ ಇಲ್ಲಿ ಹೇಳ್ಕೊಡೋದಕ್ಕೂ. ಬಟ್ ಎರಡೂ ಒಂದೇ ಇರುತ್ತೆ ಅಂತ ಗೊತ್ತಿರಲ್ಲ ಅವನಿಗೆ. ಸೊ ಅದೇ ಅಂತ ನಮಗೆ ಕನ್ನಡ ಈಸಿ, ಈಗ ಮ್ಯಾಥ್ಸ್ ಕಷ್ಟ ನನಗೆ ಅಂತ. ಸೊ ಅವ್ನ ಬಿಹೇವಿಯರ್ ವೈಸಿಗೆ ಬಂದರೆ ಅವನೊಂಥರ ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ ಓದಲಿಕ್ಕೆ. ಸೊ ಇವಾಗ ಅವನಿಗೆ ಎಷ್ಟು ಯಾವಾಗ ಯಾವಾಗ ಓದ್ಕೋಬೇಕು, ನಾನು ಏತಕ್ಕಾಗಿ ಓದಬೇಕು ಎಲ್ಲ ಅವನಿಗೆ ಅರಿವಾಗಿದೆ. ಸೊ ಅವನೇ ಹೇಳ್ತಾನೆ, ಅಮ್ಮ ಇನ್ನು ಮುಂದೆ ನಾನು ಚೆನ್ನಾಗಿ ಓದ್ಕೋತೀನಿ, ನನ್ನ ಕೆಲಸ ನಾನು ಮಾಡ್ಕೋತೀನಿ, ನಿನ್ನ ಮೇಲೆ ನಾನು ಡಿಪೆಂಡ್ ಆಗಲ್ಲ ಅಂತ ಅವನೇ ನನಗೆ ಇವತ್ತಾನೇ ನನಗೆ ಹೇಳಿದ್ದಾನೆ. ಅವನ ರಿವ್ಯೂ ಅದೇ ಇವತ್ತು ಲಾಸ್ಟ್ ಡೇ ಆಫ್ ಕ್ಯಾಂಪು. So ಬಹಳಷ್ಟು ಖುಷಿ ಇದೆ. ಸೊ ಇಲ್ಲಿರೋ ಮನ್ವಂತರ ಟೀಮು ಮತ್ತು ಎಲ್ಲ ಸಪೋರ್ಟಿಂಗ್ ಟೀಮ್ ಯಾರೋ ಇದ್ದಾರೆ, ಟೀಚರ್ಸ್ ಆಗಲಿ ಫ್ಯಾಕಲ್ಟಿ ಆಗಲಿ, ಎಲ್ಲ ಇಲ್ಲಿ ಕೆಲಸ ಮಾಡೋರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇಲ್ಲಿ ಕ್ಯಾಪ್ಷನ್ ಕೊಟ್ಟಿರೋದು ಮೊಟ್ಟೆಯಿಂದ ಚಿಟ್ಟೆಗೆ ಅಂತ. ಎಲ್ಲ ಮಕ್ಕಳನ್ನ ಇವರು ಚಿಟ್ಟೆ ಹಾಗೆ ಆಚೆ ಕಳಿಸ್ತಾರೆ. ಅದಂತೂ ತುಂಬ ಖುಷಿ ಇದೆ, ಅದು ನಿಜನೂ ಆಗಿದೆ. ಸೊ ಅದರಿಂದ ತುಂಬ ಖುಷಿ ಇದೆ. ಇವತ್ತು ನನ್ನ ಮಗನ ಕರ್ಕೊಂಡು ಹೋಗ್ತಾ ಇದ್ದೀನಿ. So thank you so much.
ನಮ್ಮ ಹೆಸರು ಭರತ್ ಅಂತ, ವರ್ಷ ಫಾದರು. ಇವರು ಪೂರ್ವಿ ಅಂತ ನಮ್ಮ ಕಸಿನ್ ಅವರ ಮಗ. ಇವರು ಒಂದು ಸ್ವಲ್ಪ ಎಜುಕೇಷನಲ್ಲಿ ಸ್ವಲ್ಪ ಡಲ್ ಇದ್ದರು, ಪ್ಲಸ್ ಬೇಸಿಕ್ ಕಲ್ತ್ಕೊಳ್ಳಿ ಅಂತ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿ ಅಂತ ಕರ್ಕೊಬಂದು ಬಿಟ್ಟಿದ್ದೀವಿ. ಬಟ್ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅನ್ನೋ ನಂಬಿಕೆ ಇದೆ, ಒಂದು ಸ್ವಲ್ಪ ನೋಡಬೇಕು ಇನ್ನು. ಮೊಟ್ಟೆಯಿಂದ ಚಿಟ್ಟೆ ಎಂಬ ಕ್ಯಾಂಪಿಂಗ್ಗೆ, ಸಮ್ಮರ್ ಕ್ಯಾಂಪಿಂಗ್ಗೆ ಸೇರಿಸಿದ್ದೀವಿ. ಬಟ್ ಇವಾಗ ಮೊದಲಿಗಿಂತ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ ಅನ್ನೋ ಬಿಲೀವ್ ಇದ್ದೀವಿ.
ಮೇಡಮ್ ನಮಸ್ತೆ. ನನ್ನ ಹೆಸರು ಶಿವಯ್ಯ ಚೆನ್ನಯ್ಯ ಚಿಕ್ಕಮಠ. ನನ್ನ ಮಗ ಆಯುಷ್ ಚಿಕ್ಕಮಠ, ನನ್ನ ಅವ್ರ ತಂದೆ. ನಾವು ಮೈಸೂರಿಂದ ಬಂದು ಇವನು ಬೇಸಿಕಲಿ ತುಂಬ ಕಡಿಮೆ ಇತ್ತು. ನಾವು ಇಲ್ಲಿ ಚಿಟ್ಟೆಯಿಂದ ಮೊಟ್ಟೆಯಿಂದ ಹೋದ ವರ್ಷನೇ ಟ್ರೈ ಮಾಡಿದ್ವಿ, ಸಿಕ್ಕಿದ್ದಿಲ್ಲ ಸೀಟು. ಈಗ ಈ ವರ್ಷ ಸಿಕ್ತು, ಮತ್ತು ಟ್ರೈ ಮಾಡಿದ್ದೀವಿ. ಈಗ ಸ್ವಲ್ಪ ಪರವಾಗಿಲ್ಲ, ಏನೋ ಎಲ್ಲ ಮಾರ್ಕ್ಸ್ ಚೆನ್ನಾಗಿ ತೆಗಿತಾ ಇದ್ದಾನೆ, ಅಲ್ಲಿಕ್ಕಿಂತ ಬೆಟರು. ಆದರೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕು. ಅದಕ್ಕೆ ನಾವು ಮತ್ತೆ ನೆಕ್ಸ್ಟ್ ಇಯರ್ ಹಾಕ್ಬೇಕಂತ ಮಾಡಿದ್ದೀವಿ. ಆದ್ರೆ ಇದು ಚಿಟ್ಟೆಯಿಂದ ಮೊಟ್ಟೆಗೆ ಏನು ಕಾನ್ಸೆಪ್ಟ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಆ ಒಂದು ಮಕ್ಕಳು ಏನು ಕಲಿಬೇಕಾಗಿದ್ದು ಅದನ್ನು ಕಲಿತಾರೆ. ಆಮ್ಯಾಗ ಸರ್ ಒಳ್ಳೆಯದಾಗಿ ಹೇಳ್ಕೊಡ್ತಾರೆ. ಟೀಚರ್ಸ್ ಆಯಿತು, ಎಲ್ಲ ಫುಲ್ ಏನಿದೆಯಲ್ಲ ಕಂಪ್ನಿ ಚೆನ್ನಾಗಿದೆ ನಮಗೆ.
ಹಲೋ, ನಮಸ್ತೆ. ನಾವು ಬೆಳಗಾಮಿಂದ ಬಂದಿದ್ದು. ನಾವು ಋತಿನ್ ತಾಯಿ ಅಂತ. ನಾವು ಮೊಟ್ಟೆಯಿಂದ ಚಿಟ್ಟೆಗೆ ನಮ್ಮ ಮಗನ ಇಂಪ್ರೂವ್ಮೆಂಟ್ಗಾಗಿ ಮತ್ತು ಒಂದು ಬಿಹೇವಿಯರ್ ಚೇಂಜಸ್ ಬೇಕಾಗಿತ್ತು. ಮತ್ತು ತುಂಬ ತುಂಟತನ ಮಾಡ್ತಿದ್ದ. ಸೊ ಅದಕ್ಕಾಗಿ ಚಿಟ್ಟೆಯಿಂದ ಮೊಟ್ಟೆಗೆ ಕಾರ್ಯಕ್ರಮ ನಾವು ಹಾಕಿದ್ವಿ. ಅವ್ನು ಇಂಪ್ರೂವ್ಮೆಂಟ್ ಆಗಿದೆ ಮೇಡಮ್. ಚಿಟ್ಟೆಯಿಂದ ಮನ್ವಂತರ ತಂಡಕ್ಕೆ ನಾವು ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ.
ನನ್ನ ಹೆಸರು ಮಂಜುಶ್ರೀ ಅಂತ. ನನ್ನ ಮಗು ರೇಣುಕ್ ಸಿಂಹ ಅಂತ. ಅವನು ತುಂಬ ಹೈಪರ್ ಆ್ಯಕ್ಟಿವ್ ಆಗಿದ್ದ ಮತ್ತು ಓದೋ ಕಡೆ ಕಾನ್ಸಂಟ್ರೇಷನ್ ಮಾಡ್ತಿರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಮನ್ವಂತರ ಕಡೆ ಬಿಟ್ಟಿದ್ವಿ ವಿಜಯ್ ಸರ್ ಹತ್ರ. ಇವಾಗ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಕಮ್ಮಿ ಆಗಿದೆ, ಚೆನ್ನಾಗಿ ಸ್ವಲ್ಪ ಕಾನ್ಸಂಟ್ರೇಷನ್ ಎಲ್ಲ ಜಾಸ್ತಿಯಾಗಿ ಎಜುಕೇಷನ್ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾನೆ ಲರ್ನಿಂಗಲ್ಲಿ. ಸೊ ಅದಕ್ಕೋಸ್ಕರ ಇಲ್ಲಿ ಬಿಟ್ಟು ಚೆನ್ನಾಗಿ ಇವಾಗ ಕಲಿತಾ ಇದ್ದಾನೆ, ಕಲ್ತಿದ್ದಾನೆ. Thank you sir, Vijay sir and team teachers.
ನಮಸ್ತೆ, ನನ್ನ ಹೆಸರು ಸೌಮ್ಯ ಅಂತ, ಬಿಡದಿಯಿಂದ ಬಂದಿರೋದು. ನನ್ನ ಮಗನ ಹೆಸರು ರಾಘವ್. ಫಿಫ್ತ್ ಮುಗ್ದಿತ್ತು, ಸಿಕ್ಸ್ತ್ಗೆ ಜಾಯಿನ್ ಆಗಬೇಕಿತ್ತು. ಬೇಸಿಕ್ ಒಂದು ಸ್ವಲ್ಪನೂ ಇರಲಿಲ್ಲ. ಕೊರೋನಾ ಟೈಮಲ್ಲಿ ಅವನಿಗೆ ಒಂದು ಸ್ವಲ್ಪ ಬೇಸಿಕ್ ಕಮ್ಮಿ ಆಗಿತ್ತು. ನಾನು ಯಾರಾದರೂ ಈ ಥರ ಪ್ರೋಗ್ರಾಮ್ ಮಾಡಿರೋರ ಹತ್ರ ಸೇರಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಅದೇ ಟೈಮ್ಗೆ FBಲಿ ಇವ್ರ ವೀಡಿಯೋಸ್ ನೋಡಿದೆ. ಮುಂಚೆ ಎಲ್ಲ 3 ವರ್ಷದಿಂದ ಮಾಡಿದ್ರಲ್ಲ, ಅದ್ರದ್ದು ರಿವ್ಯೂಸ್ ನೋಡಿದೆ. ಎಷ್ಟು ಜನ ಪೇರೆಂಟ್ಸ್ ಎಲ್ಲ ಬಂದು ಮಾತಾಡಿದರು. ಅದ್ರ ಬೇಸಿಕ್ ಮೇಲೆ ವಿಜಯ್ ಸರ್ಗೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನನ್ನ ಮಗನ ತೊಗೊಬಂದು ಇಲ್ಲಿ 45 ದಿನ ಬಿಟ್ಟೋದೆ. ಬಂದಾಗ ಏನು ಬೇಸಿಕ್ ಒಂದು ಸ್ವಲ್ಪನೂ ಇರಲಿಲ್ಲ. ಇವಾಗ ಎಲ್ಲನೂ ಕಲ್ತ್ಕೊಂಡಿದ್ದಾನೆ. ಊಟದ ಬಗ್ಗೆ ಶಿಸ್ತು ಬಂದಿದೆ, ಮಾತಾಡೋದು ಶಿಸ್ತು ಕಲ್ತಿದ್ದಾನೆ, ಹ್ಯಾಂಡ್ ರೈಟಿಂಗು ಪರವಾಗಿಲ್ಲ. ಅಂದರೆ ಇವಾಗೇನೋ ಪರವಾಗಿಲ್ಲ, ಇಲ್ಲಿಂದ ಹೋದ್ಮೇಲೆ ನೋಡಬೇಕು ಹೆಂಗೆ ಕಲ್ತ್ಕೋತಾನೆ ಅಂತ. ಎಲ್ಲ ಚೆನ್ನಾಗಿದೆ. ಊಟದ್ದು ಮತ್ತು ನಮ್ಗೆ ಇವನು ಏನು ಮಾಡ್ತಾನೆ ಅನ್ನೋದೆಲ್ಲ ಪ್ರತಿಯೊಂದು ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡಿ ಅಪ್ಡೇಟ್ ಮಾಡ್ತಿದ್ರು ಪ್ರತಿಯೊಂದೂ. ನನ್ನ ಮಗನ ವೀಡಿಯೋದಲ್ಲಿ ಮತ್ತು ವಾಟ್ಸಪ್ಪು ಫೋಟೋದಲ್ಲಿ ಪ್ರತಿದಿನ ನೋಡ್ತಿದ್ದೆ. ಇವಾಗೆಲ್ಲ ಕಲ್ತ್ಕೊಂಡಿದ್ದಾನೆ ಅನ್ನೋ ಹೋಪ್ ಇದೆ. ನೋಡಬೇಕು ಮುಂದಕ್ಕೆ ಏನಾಗ್ತಾನೆ ಅಂತ. ಹ್ಯಾಂಡ್ ರೈಟಿಂಗ್ ಎಲ್ಲ ಪರವಾಗಿಲ್ಲ, ಚೆನ್ನಾಗೇ ಬರೀತಿದ್ದಾನೆ. Thank you Vijay sir and Manvantara team.